ಸೇವಂತಿ ಮಲ್ಲಪ್ಪ ಭರ್ಮನ್ನವರ್. ನನ್ನ ಶಾಲೆಯ ಹೆಸರು ಸರ್ಕಾರಿ ಪ್ರೌಢಶಾಲೆ ದುರದುಂಡಿ. ನಾನು ಸರ್ಕಾರಿ ಪ್ರೌಢಶಾಲೆ ನಾನು ಸರ್ಕಾರಿ ಪ್ರೌಢಶಾಲೆಯಲ್ಲಿ ಒಂಬತ್ತನೇ ತರಗತಿಯಲ್ಲಿ ವ್ಯಾಸಂಗ ಮಾಡುತ್ತಿದ್ದೇನೆ. ನಾನು ಇಂದು ಕವನ ವಾಚನವನ್ನು ಹೇಳಲು ಬಯಸುತ್ತೇನೆ. ಇಂದು ಅನಿತಾ ಜಿ ಕೆ ಭಟ್ರವರು ಬರೆದ ನನ್ನ ಮುದ್ದು ಮಗಳು ಕವನವನ್ನು ವಾಚನ ಮಾಡುತ್ತಿದ್ದೇನೆ. ನನ್ನ ಮುದ್ದು ಮಗಳು. ಮಗಳು ಜನಿಸಿದ ಸಂಭ್ರಮ, ಮಗಳು ಜನಿಸಿದ ಸಂಭ್ರಮ, ನೋವು ಮರೆತು ನಕ್ಕ ಶುಭ ದಿನ, ನೋವು ಮರೆತು ನಕ್ಕ ಶುಭ ದಿನ, ನಿನ್ನೊಡನೆ ಕಳೆದೆ ಅನುದಿನ, ನಿನ್ನೊಡನೆ ಕಳೆದೆ ಅನುದಿನ, ನುಡಿಯುವುದೇನ ಸವಿ ಸಂಗಮ. ಮಗಳು ಜನಿಸಿದ ಸಂಭ್ರಮ, ಮಗಳು ಜನಿಸಿದ ಸಂಭ್ರಮ, ನೋವು ಮರೆತು ನಕ್ಕ ಶುಭ ದಿನ. ನಾ ಕಣ್ರೆಪ್ಪೆ ಮಿಡುಕಿಸದೆ ಕಾದೆ, ನಾ ಕಣ್ರೆಪ್ಪೆ ಮಿಡುಕಿಸದೆ ಕಾದೆ, ಅಪ್ಪನ ಹೆಗಲ ಮೇಲೆ ಕೂಸು ಮರಿಯಾದೆ, ಅಪ್ಪನ ಎದೆ ಹರವಿನಲಿ ಸುಖ ನಿದ್ರೆ, ಅಪ್ಪನ ಎದೆ ಹರವಿನಲಿ ಸುಖ ನಿದ್ರೆ, ಅಜ್ಜಿ ಅಜ್ಜನ ಕಥಾಶ್ರವಣ ನಮನ ತುಂಬಿದೆ. ಮಗಳು ಜನಿಸಿದ ಸಂಭ್ರಮ, ಮಗಳು ಜನಿಸಿದ ಸಂಭ್ರಮ, ನೋವು ಮರೆತು ನಕ್ಕ ಶುಭ ದಿನ, ನಿನ್ನೊಡನೆ ಕಳೆದೆ ಅನುದಿನ, ನಿನ್ನೊಡನೆ ಕಳೆದೆ ಅನುದಿನ. ನಿನ್ನ ಖಿಲ ಖಿಲನಗೆ ಆವರಿಸಿ ಅಲ್ಲೆಲ್ಲು, ನಿನ್ನ ಖಿಲ ಖಿಲನಗೆ ಆವರಿಸಿ ಅಲ್ಲೆಲ್ಲು, ಚೆಲ್ಲಿತು ನವಲ್ಲ ಸಹ ಸಡಗರವ ಬಿತ್ತಿ. ಕಲೆಯ ಕೋಮಲೆ ಜಯದ ಮಾಲೆ, ಕಲೆಯ ಕೋಮಲೆ ಜಯದ ಮಾಲೆ, ರೂಪವತಿ ದೇವ ಕರಿದ ಶಿಲ್ಪವಾ ಕೆತ್ತಿ. ಮಗಳು ಜನಿಸಿದ ಸಂಭ್ರಮ, ಮಗಳು ಜನಿಸಿದ ಸಂಭ್ರಮ, ನೋವು ಮರೆತು ನಕ್ಕ ಶುಭ ದಿನ, ನಿನ್ನೊಡನೆ ಕಳೆದೆ ಅನುದಿನ, ನಿನ್ನೊಡನೆ ಕಳೆದೆ ಅನುದಿನ. ಹಬ್ಬ ಹರಿದಿನದಂದು ಚಂದದ ಉಡುಗೆಯ ಧರಿಸಿ, ಹಬ್ಬ ಹರಿದಿನದಂದು ಚಂದದ ಉಡುಗೆಯ ಧರಿಸಿ, ನೀ ನಲಿದರೆ ಎಂತ ಸೊಗಸು. ಪ್ರತಿಯೊಂದು ದೀಪದಲ್ಲೂ ನಿನ್ನದೇ, ಪ್ರತಿಯೊಂದು ದೀಪದಲ್ಲೂ ನಿನ್ನದೇ ಬಿಂಬವು ಮೊಗದು ತುಂಬಿದೆ ಝಸ್ಸು. ಮಗಳು ಜನಿಸಿದ ಸಂಭ್ರಮ, ಮಗಳು ಜನಿಸಿದ ಸಂಭ್ರಮ, ನೋವು ಮರೆತು ನಕ್ಕ ಶುಭ ದಿನ, ನಿನ್ನೊಡನೆ ಕಳೆದೆ ಅನುದಿನ, ನಿನ್ನೊಡನೆ ಕಳೆದೆ ಅನುದಿನ, ನುಡಿಯುವುದೇನ ಸವಿ ಸಂಗಮ. ಮಗಳ ವಯಸ್ಸಿಗೆ ಕೂಡಿದ ಕಂಕಣ, ಮಗಳ ವಯಸ್ಸಿಗೆ ಕೂಡಿದ ಕಂಕಣ, ನಾ ಚಡಪಡಿಸಿದೆ ಆತಂಕ ಧೀಕ್ಷಣ. ಮನವ ಗೆದ್ದಿತು ಒಲಿಯವನೆದ್ದು ಗುಣ, ಮನವ ಗೆದ್ದಿತು ಒಲಿಯವನೆದ್ದು ಗುಣ, ಈ ತಾಯ ಮಡಿಲೀಗ ಬನಬನ, ಈ ತಾಯ ಮಡಿಲೀಗ ಬನಬನ. ಮಗಳು ಜನಿಸಿದ ಸಂಭ್ರಮ, ಮಗಳು ಜನಿಸಿದ ಸಂಭ್ರಮ, ನೋವು ಮರೆತು ನಕ್ಕ ಶುಭ ದಿನ, ನಿನ್ನೊಡನೆ ಕಳೆದೆ ಅನುದಿನ, ನಿನ್ನೊಡನೆ ಕಳೆದೆ ಅನುದಿನ.
ಹಬ್ಬ ಹರಿದಿನದಂದು ಚಂದದ ಉಡುಗೆಯ ಧರಿಸಿ ನೀ ನಲಿದರೆ ಎಂತ ಸೊಗಸು. ಸಂಜೆಯಾದರೆ ಸಾಕು ಕಣ್ ಬಾಗಿಲಿನಂತ, ಸಂಜೆಯಾದರೆ ಸಾಕು ಕಣ್ ಬಾಗಿಲಿನಂತ, ಮಗಳು ಬಂದಳೆ ಕರೆದಳೆ ಎಂಬ ಚಿಂತ. ಸಿಹಿ ತಿನಿಸು ತಿನ್ನಲು ಮನಸ್ಸಿಲ್ಲವಿಟ್ಟು, ಸಿಹಿ ತಿನಿಸು ತಿನ್ನಲು ಮನಸ್ಸಿಲ್ಲವಿಟ್ಟು, ಸೆರೆಗಿಡಿದು ಬಂದಿದ್ದೆ ಸವಿಪಾಕವ ಇಷ್ಟಪಟ್ಟು. ಮಗಳು ಜನಿಸಿದ ಸಂಭ್ರಮ, ಮಗಳು ಜನಿಸಿದ ಸಂಭ್ರಮ, ನೋವು ಮರೆತು ನಕ್ಕ ಶುಭ ದಿನ, ನಿನ್ನೊಡನೆ ಕಳೆದೆ ಅನುದಿನ, ನಿನ್ನೊಡನೆ ಕಳೆದೆ ಅನುದಿನ. ದೀಪ ಹಚ್ಚುವ ವೇಳೆ ಉದುರಿತು ಪನ್ನೀರು, ದೀಪ ಹಚ್ಚುವ ವೇಳೆ ಉದುರಿತು ಪನ್ನೀರು, ಹಂಬಲಿಸಿದೆ ನೀನು ಹೋದ ಮನೆ ಬೆಳಗೆಂದು. ಮನೆ ಸೊಸೆ ಮಗಳೆಂಬ ಮಮಕಾರ, ಮನೆ ಸೊಸೆ ಮಗಳೆಂಬ ಮಮಕಾರ, ತುಂಬಿ ನಿನ್ನ ಬಾಳಲಿ ಸಂತಸ ಉಕ್ಕಲೆಂದು. ಮಗಳು ಜನಿಸಿದ ಸಂಭ್ರಮ, ಮಗಳು ಜನಿಸಿದ ಸಂಭ್ರಮ, ನೋವು ಮರೆತು ನಕ್ಕ ಶುಭ ದಿನ, ನಿನ್ನೊಡನೆ ಕಳೆದೆ ಅನುದಿನ, ನಿನ್ನೊಡನೆ ಕಳೆದೆ ಅನುದಿನ. ನುಡಿಯುವುದೇನ ಸವಿ ಸಂಗಮ, ನುಡಿಯುವುದೇನ ಸವಿ ಸಂಗಮ. ಬೇಟಿ ಬಚಾವ್ ಬೇಟಿ ಪಡಾವ್ ಎಂಬ ಹೆಣ್ಣು ಮಕ್ಕಳ ಸಬಲೀಕರಣಕ್ಕಾಗಿ ಇರುವ ಕಾರ್ಯಕ್ರಮಕ್ಕೆ ಅನುರೂಪವಾಗಿ ಈ ಕವಿತೆಯನ್ನು ಪ್ರಸ್ತುತಪಡಿಸಿದ್ದೇನೆ. ಎಲ್ಲರಿಗೂ ಧನ್ಯವಾದಗಳು.